ಅಮ್ಮ ನಿಮ್ಮವ ನಿಮ್ಮವ ಯಾರು ಇವು? ನಿಮ್ಮವನಣ್ಣ? ಅಣ್ಣ ಬರ್ಬೇಕಾ? ಅಣ್ಣ ಏನ್ ಹೇಳ್ತಿದ್ರ?
ಎಪ್ಪತ್ತೆರಡು.
ಎಪ್ಪತ್ತೈದು ಜೊತೆ.
ಎರಡು ಹ್ಞೂ
ವರಿ ಕರನ ಕಟ್ಸೋ ವರಿ.
ಹೋರಿ ಹೋರಿ
ಇನ್ನೂ ಒಂದು ವರ್ಷ ಆಗಿಲ್ಲ ಅಲ್ವಾ?
ಓಕೆ ಆಗಿದೆ.
ಒಂದ್ ವರ್ಷ ಆಗತ್ತೆ.
ಓಕೆ ಹೆಂಗ ಜಡಂಗಿಲ್ಲ.
ಯಾವೂರು?
ಒಂದು ಒಳ್ಳೆ ನರಸೀಪುರ, ಒಳ್ಳೆ ನರಸೀಪುರ.
ಹೊಳೆ ನರಸೀಪುರ. ಫೋನ್ ನಂಬರ್ ಹೇಳಿ.
Eight zero double eight double five six five double four.
Eight zero double eight double five six five double four. ಯಾವ್ದಣ್ಣ?
ನಿರ್ಗೇಳಿ ನಿರ್ಗೇಳಿ ನಿರ್ಗೇಳಿ.
ಹಾ, ನೆರಿಗೆಹಳ್ಳಿ. ಏನ್ ಹೇಳ್ತಿದ್ರ?
ನಲ್ವತ್ತು.
ನಲವತ್ತು. ಇದು
ಮೂವತ್ತೈದು.
ಮೂವತ್ತೈದು. ಇದು ಕಟ್ಸ? ಇದು ಕಟ್ಸು.
ಹ್ಮ್ ಕಟ್ಸು ಕಟ್ಸು ಕಟ್ಸ್ಕೊಳ್ಳೋದು.
ಇದು ವರಿ.
ಎರಡು ಕಟ್ಸ್ಯ.
ಎರಡು ಕಟ್ಸನಾ? ಹಾಂ. ಅಣ್ಣ ಏನ್ ಹೇಳ್ತಿದ್ರ?
ಹಾ,
ಏನ್ ಹೇಳ್ತಿದ್ರ?
ಇವಕ್ಕ ಎಪ್ಪತ್ತೈದು ಹೇಳ್ತಾ ಇದೀನಿ.
ಎಪ್ಪತ್ತೈದು.
ಹಾ, ಒಳ ನರಸೀಪುರ ಪಕ್ಕ ಇಲ್ಲಿ.
ಯಾವೂರು? ಹೊಳೆ ನರಸೀಪುರ ಪಕ್ಕ ಹಳ್ಳಿ. ಯಾವೂರು?
ಮಲಪನಹಳ್ಳಿ.
ಮಲಪ್ನಹಳ್ಳಿ.
ಹಾ, ಕುಮಾರ ಅಂತ.
ನಿಮ್ಮ ಹೆಸರು? ಕುಮಾರ್. ಫೋನ್ ನಂಬರ್ ಹೇಳಿ.
Nine eight double four triple one double six three.
Nine eight double four triple one double six three.
ಯಾವ್ದಣ್ಣ ವರ್ಕರ?
ಇದು ಮದ್ನಳ್ಳಿ, ಮದ್ನಳ್ಳಿ, ಮದ್ನಳ್ಳಿ.
ಮದ್ನಳ್ಳಿ.
ಹಾ.
ಏನ್ ಹೇಳ್ತಿದ್ರ?
ಮೂವತ್ತೆರಡು ಹೇಳ್ತಾ ಇದ್ದೀನಿ.
ಮೂವತ್ತೆರಡು.
ಹಾ.
ಎಷ್ಟು ಬಂದ್ರೆ ಬಿಡ್ತೀರಾ?
ಹಾ, ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀವಿ ಹಿಂದೆ ಮುಂದೆ.
ಈ ಕಡೆ ಕೊಡಿ ಅಣ್ಣ.
ಯಾವರವಣ ಇವು? ಏನ್ ಹೇಳ್ತಿದ್ರ? ಗೊತ್ತಿಲ್ವಾ? ಯಾವರವಣ?
ಚಂದ್ರಬಂತ ಶೆಟ್ಟಿಹಳ್ಳಿ.
ಶೆಟ್ಟಳ್ಳಿ, ಚಂದ್ರಪಟ್ಟಣ.
ಡೈರಿ ಶೆಟ್ಟಿಹಳ್ಳಿ.
ಏನ್ ಹೇಳ್ತಿದ್ರ?
ಇದು ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ಆರಂಭ ಎಲ್ಲ ಮಾಡವೆ?
ಹ್ಮ್, ಕೆಲಸ ಮಾಡ.
ನಿಮ್ಮ ಹೆಸರು?
ಮಾಲಿಂಗ ಅಂತ.
ಮಾಲಿಂಗ. ಫೋನ್ ನಂಬರ್ ಹೇಳಿ.
Nine six three two three four nine one zero four.
Nine six three two three four nine one zero four. ಅಣ್ಣ, ಏನು ಹೇಳ್ತಿದ್ರ?
ಐವತ್ತೆಂಟು ಹೇಳ್ತಾ ಇದ್ದೀವಿ.
ಐವತ್ತೆಂಟು. ಯಾವೂರವ? ಯಾವೂರು?
ಕಮ್ಮದಳ್ಳಿ.
ಕಮದಳ್ಳಿ. ಕೆಲಸ ಮಾಡವ?
ಕೆಲಸ ಮಾಡೋಣ.
ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್. ಫೋನ್ ನಂಬರ್ ಹೇಳಿ.
Eight double six double zero two one seven double five.
Eight double six double zero two one seven double five.
ಬಾಳ ನೋಡ್ಕೊಂಡು ಹಾಗಾದ್ರೆ. ಹಾ ಹಾ
ಎಷ್ಟು ಒಂದೇ?
ಇಪ್ಪತ್ತೈದು ಹೇಳ್ತಾರ.
ಒಳಗಡೆ ಹಾಕಲ್ಲ.
ಹಾ ಸತ್ಯಣ್ಣ, ಹೇಳಿ, ನಾವೇ ಕಣ್ ಹೇಳಿ.
ಹೇಳ್ ಮತ್ತೆ, ನಿಂಗೆ ಹೇಳಿದ್ರೆ ನಿಂಗೆ.
ಎಲ್ಲ ಹೇಳ್ ಹೇಳ್ಬೇಕು. ಯಾವ್ದು ಸುಳ್ಳು ಯಾವ ಯಾರು?
ತೋರಪ್ಪ ಯಾರು.
ನಿಮ್ಮವನಣ್ಣ?
ಹ್ಞೂ, ನಮ್ಮವೇ.
ಏನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು. ಆರಂಭ ಎಲ್ಲ ಮಾಡವ?
ಮಾಡವ ಜಿ.
ಯಾವೂರು?
ನಾಮಲ್ಲ ಆಚೆ.
ನಾಗಮಂಗ್ಲ. ಫೋನ್ ನಂಬರ್ ಹೇಳಿ.
Nine one four eight seven two one four six three.
Nine one four eight seven two One four six three. ಸಾಕಿರೋದನ ವ್ಯಾಪಾರನ? ಸಾಕಿರೋದ ವ್ಯಾಪಾರನ? ಸಾಕಿರೋದ?
ಹಾ.
ಸಾಕಿರೋದ?
ಹಾಕಿರೋವೆ.
ಯಜಮಾನ್ರ ಏನು ಹೇಳ್ತಿದ್ರ?
ಹೇಳಿ.
ಏನು ಹೇಳ್ತಿದ್ರ?
ಎಪ್ಪತ್ತೈದು ಹೇಳ್ದೆ.
ಎಪ್ಪತ್ತೈದು. ಹೆಂಗೆ ಕಟ್ಸೋ ವರಿನ?
ಹಾ, ಕಡ್ಸು.
ಎಷ್ಟಲ್ಲಾಗ್ಯಾವೆ?
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿ.
ಯಾವೂರವು?
ಇಲ್ಲ, ಇರಿಸು.
ಇರಿಸ್ ಇರ್ಸಾವೆ.
ಹಾ, ಇರಿಸು.
ಆರಂಭ ಎಲ್ಲ ಮಾಡ್ಯಾವ?
ಹಾ, ಆರಂಭ ಮಾಡು.
ನಿಮ್ಮ ಹೆಸರು?
ವೆಂಕಟೇಶ ಅಂತ.
ವೆಂಕಟೇಶ್. ಫೋನ್ ನಂಬರ್ ಹೇಳಿ.
Nine eight double four.
Nine eight double four.
One double four.
One double four.
Nine one seven.
Nine one seven. ಯಜಮಾನ ಏನು ಹೇಳ್ತಿದ್ರ?
ಓ, ಅರವತ್ನಾಲ್ಕು.
ಅರವತ್ನಾಲ್ಕು. ಯಾವೂರು?
ಚೆನ್ನಾಪುರ.
ಹಾ, ಚೆನ್ನಾಪುರ.
ಚೆನ್ನಾಪುರ.
ಇನ್ನು ಒಂದು ವರ್ಷ ಆಗಿಲ್ಲ ಅಲ್ವಾ?
ಇಲ್ಲ, ಎಂಟು ಒಂಬತ್ತು ತಿಂಗಳು ಆಯ್ತು.
ಒಂಬತ್ತು ತಿಂಗಳಾಗೈತೆ. ಅಣ್ಣ ಏನು ಹೇಳ್ತಿದ್ರ?
ತೊಂಬತ್ತೈದು ಹೇಳ್ತೀನಿ.
ತೊಂಬತ್ತೈದು. ಇನ್ನು ಅಲ್ಲಿ ಮಾಡಿಲ್ವಾ?
ಒಂದಾಗಿಲ್ಲ.
ಆರಂಭ ಎಲ್ಲ ಮಾಡವೆ. ಸಾಕಿರೋದು ವ್ಯಾಪಾರನು?
ಹಾ,
ಸಾಕಿರೋದು ವ್ಯಾಪಾರನು?
ವ್ಯಾಪಾರ.
ವ್ಯಾಪಾರ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಈ ಟೆಂಪಲು ಜೋಡುಗಟ್ಟೆ.
ಹಾಂ, ಜೋಡಗಟ್ಟ ಕೆ ಜಿ ಟೆಂಪಲ್ ಎರಡೇ. ಫೋನ್ ನಂಬರ್ ಹೇಳಿ.
ಎಂಟು ಏಳು.
ಎಂಟು ಏಳು.
ಎರಡು ಎರಡು.
ಎರಡು ಎರಡು.
ಏಳು ನಾಲ್ಕು.
ಏಳು ನಾಲ್ಕು.
ಎಂಟು ಆರು.
ಎಂಟು ಆರು.
ಮೂರು ಎರಡು.
ಮೂರು ಎರಡು. ಅಣ್ಣ ಏನೇ ಏನು ಹೇಳ್ತಿದ್ರ?
ಅರವತ್ತೈದು ಅಣ್ಣ.
ಅರವತ್ತೈದು. ಕಟ್ಸ ವರಿನ?
ವರಿ ವರಿ.
ವರಿ. ಯಾವೂರವು?
ಕನಕಪುರ ತಾಲೂಕು, ಕನಕಪುರ ತಾಲೂಕು ನಮ್ಮೂರು ಕನಕಪುರ.
ಕನಕ್ ಕನಕಪುರ.
ಅವಂದೇ ಅವು ಅವು ಅವ್ನು ಹೇಳ್ದಂಗೆ ಹೇಳ.
ಅಣ್ಣ ಏನು ಹೇಳ್ತಿದ್ರ? ಒಂದು ಇಪ್ಪತ್ತು. ಯಾವೂರು?
ನಾಗಮಂಗಲ.
ನಾಗಮಂಗ್ಲ. ಇನ್ನು ಅಲ್ಲಾಗಿಲ್ಲ. ಆರಂಭ ಎಲ್ಲ ಮಾಡವೆ. ನಿಮ್ಮ ಹೆಸರು?
ನಾಗಣ್ಣವ್ರು.
ನಾಗಣ್ಣವರು. ವ್ಯಾಪಾರನ ಸಾಕಿರೋದು?
ಹಾಕಿರೋ.
ಸಾಕಿರವು. ನಿಮ್ಮ ಫೋನ್ ನಂಬರ್ ಹೇಳಿ. ಫೋನ್ ನಂಬರು ಇಲ್ವಾ?
ಫೋನ್ ನಂಬರ್ ಇಲ್ಲ ಫೋನ್ ಇಲ್ಲ.